ನೋಡಿ ವೀಕ್ಷಕರೇ, ಈ ರೊಟ್ಟಿ ರೆಡಿಯಾಗಿದೆ. ಈ ರೊಟ್ಟಿ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಅಕ್ಕಿ ರೊಟ್ಟಿ, ಬಿಸಿ ಬಿಸಿ ಅಕ್ಕಿ ರೊಟ್ಟಿ ಇದೆ. ಇದು ಎಣ್ಣೆಗಾಯಿ ರೆಡಿಯಾಗಿದೆ, ಇದು ತೋರಿಸ್ತೀನಿ ನಿಮಗೆ. ನೋಡಿ, ಇವಾಗ ಎಣ್ಣೆಗಾಯಿ ಹಾಕ್ತಿದ್ದೀನಿ. ನೋಡಿ, ಬದನೆಕಾಯಿ ಎಣ್ಣೆಗಾಯಿ ತುಂಬ ಚೆನ್ನಾಗಿ ಟೇ ಬಂದಿದೆ ಇವತ್ತು. ನೋಡಿ, ಇಷ್ಟ ಆದರೆ Like ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ಧನ್ಯವಾದಗಳು ವೀಕ್ಷಕರೇ. ನಮಸ್ತೆ ವೀಕ್ಷಕರೇ, Lakshmi Kannadati ಚಾನಲ್ಗೆ ಸ್ವಾಗತ. ನಾನಿಲ್ಲಿ ಒಂಚೂರು ಒಂದು ಅರ್ಧ ಕೆ ಜಿಯಷ್ಟು ಬದನೆಕಾಯಿ ತೊಗೊಂಡಿದ್ದೀನಿ. ಈ ಸಣ್ಣ ಸಣ್ಣದಿದೆ. ಇವತ್ತು ಒಂಚೂರು ಎಣ್ಣೆಗಾಯಿ ಮಾಡಿ ಅಕ್ಕಿ ರೊಟ್ಟಿ ಮಾಡೋಣ ಅಂದ್ಕೊಂಡು ಒಂದೆರಡು ಜೊತೆಗೆ ಒಂದೆರಡು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಇದನ್ನು ಜೊತೆಗೆ ಹಾಕಿದ್ರೆ ಒಂಚೂರು ಡಿ ಟೇಸ್ಟ್ ಡಿಫ್ರೆಂಟಾಗಿ ಬರುತ್ತೆ. ಇವಾಗ ಒಂದು ಪಾ ಇದಕ್ಕೆ ಏನೇನು ರೆಡಿ ಮಾಡ್ಕೊಳೋಣ ಅಂತ ತೋರಿಸ್ತೀನಿ ನಾನು ನಿಮಗೆ. ಇವಾಗ ಒಂದು ಸ್ವಲ್ಪ ಒಂದು ಪಾನ್ ಇಟ್ಕೊಂಡಿದ್ದೀನಿ. ಪಾನಲ್ಲಿ ನಾನು ಸ್ವಲ್ಪ ಈರುಳ್ಳಿ ಎಲ್ಲ ಒಂಚೂರು ಫ್ರೈ ಮಾಡ್ಕೊತೀನಿ. ನೋಡಿ ವೀಕ್ಷಕರೇ, ಒಂದು ಪಾನ್ ಇಟ್ಕೊಂಡು ಒಂಚೂರು ಈರುಳ್ಳಿ, ಟೊಮೊಟೊ ಹಣ್ಣೆಲ್ಲ ಒಂಚೂರು ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಈ ಕಡಲೆ ಬೀಜ ತೊಗೊಂಡಿದ್ದೀನಿ, ಶೇಂಗಾ ಬೀಜ, ಇದೊಂದು ಸ್ವಲ್ಪ ಹುರ್ಕೊತೀನಿ. ಹುರ್ಕೊಂಡು ಒಂದು ಸ್ವಲ್ಪ ಎಳ್ಳು, ಕಡಲೆ ಬೀಜ ಎಲ್ಲ ಒಂಚೂರು ಡ್ರೈ ರೋಸ್ಟ್ ಮಾಡ್ಕೊತೀನಿ. ನೋಡಿ, ಇದಾದಮೇಲೆ ನಿಮಗೆ ತೋರಿಸ್ತೀನಿ ವೀಕ್ಷಕರೇ. ನೋಡಿ, ಇವಾಗ ಇದಾಗಿದೆ. ಈಗ ಒಂಚೂರು ತಕ್ಕೊತೀನಿ ನಾನು. ತಕ್ಕೊಂಡು ಸ್ವಲ್ಪ ಎಳ್ಳು ಸೇರಿಸ್ಕೊಂಡು ಒಂದು ಎರಡು ಸ್ಪೂನಷ್ಟು ಒಂಚೂರು ಎಳ್ಳು ಸೇರಿಸ್ಕೊತೀನಿ, ಬಿಳಿ ಎಳ್ಳು. ಅದನ್ನು ಸ್ವಲ್ಪ ಹುರ್ಕೊಳೋಣ. ಸ್ವಲ್ಪ ಚಟಪಟಾಗೆ ಬ ಇದಕ್ಕೆ ಹಾಕಿದ್ರೆ ಬೇಗ ಆಗಿಬಿಡುತ್ತೆ, ಜಾಸ್ತಿ ಲೇಟ್ ಆಗೋಲ್ಲ. ಬಿಸಿ ಬಾಣಲೆ ಇರೋದ್ರಿಂದ ಎಳ್ಳೇನು ಜಾಸ್ತಿ ಹೊತ್ತು ತಗೊಳ್ಳಲ್ಲ. ನೋಡಿ, ಇದು ಹುರ್ಕೊಂಡು ಇದೊಂಚೂರು ಎತ್ತಿಟ್ಕೊಳ್ಳೋಣ. ನೋಡಿ, ಇದಾಗಲೇ ಚಟಪಟ ಅಂತಿದೆ, ಇಷ್ಟಾದರೆ ಸಾಕಾಗುತ್ತೆ. ನೋಡಿ, ಈ ಬಿಸಿ ಬಾಣಲೆ ಇರೋದ್ರಿಂದ ಬೇಗ ಆಗಿಬಿಡುತ್ತೆ. ನೋಡಿ, ಇಷ್ಟಾದರೆ ಸಾಕು. ತೆಗೆದಿಟ್ಕೊತೀನಿ ನಾನು. ಎಳ್ಳನ್ನು ತೆಗೆದಿಟ್ಕೊಂಡು ಈಗ ಒಂದು ಸ್ವಲ್ಪ ಎಣ್ಣೆ ಸೇರಿಸ್ಕೊತೀನಿ. ಎಣ್ಣೆ ಸೇರಿಸ್ಕೊಂಡು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಒಂಚೂರು ಫ್ರೈ ಮಾಡ್ಕೊಳೋಣ. ನೋಡಿ, ಒಂಚೂರು ಈರುಳ್ಳಿ ಸೇರಿಸ್ಕೊತೀನಿ ನಾನು, ಸ್ವಲ್ಪ ಬೆಳ್ಳುಳ್ಳಿ ಸೇರಿಸ್ಕೊತೀನಿ. ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ, ಶುಂಠಿನೂ ಇದಕ್ಕೆ ಹಾಕ್ಕೊತೀನಿ. ಇವತ್ತು ನಾನು ಹಸಿಮೆಣ್ಸಿನ್ಕಾಯಿ ಸೇರಿಸ್ತಿಲ್ಲ, ಒಣಮೆಣ್ಸಿನ್ಕಾಯಿನೇ ಧನಿಯಾ ಖಾರದ ಪುಡಿ ಹಾಕ್ಬಿಟ್ಟು ಇವತ್ತು ಎಣ್ಣೆ ಮಾಡ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿನೂ ಹಾಕ್ಬೋದು, ಅದೊಂಥರ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ನಾನಿವತ್ತು ಖಾರದ ಪುಡಿ ಹಾಕ್ಬಿಟ್ಟು ನಾನು ಒಂಚೂರು ತೋರಿಸ್ತೀನಿ ನಿಮಗೆ. ಇದೊಂಚೂರು ಆಗಲಿ, ಇದೊಂಚೂರು ಆದಮೇಲೆ ನಾನು ಒಂಚೂರು ಟೊಮೊಟೊ ಹಣ್ಣು ಹಾಕ್ಕೊತೀನಿ ಇದಕ್ಕೆ.
ನೋಡಿ ವೀಕ್ಷಕರೇ, ಒಂಚೂರು ಟೊಮೊಟೊ ಹಣ್ಣು ಹಾಕ್ಕೊಂಡು ಈ ಥರ ಹುರಿದು ಮಾಡೋದ್ರಿಂದ ಏನಾಗುತ್ತೆ, ಸ್ಮೆಲ್ಲು ತುಂಬ ಚೆನ್ನಾಗಿ ಬರುತ್ತೆ ಎಣ್ಣೆಗಾಯ್ದು, ಡಿಫ್ರೆಂಟಾಗಿ ಒಂಥರ ಟೇಸ್ಟ್ ಕೊಡುತ್ತೆ. ಹಂಗಾಗಿ ಇದೊಂಚೂರು ಆಗಲಿ ವೀಕ್ಷಕರೇ. ಆದಮೇಲೆ ಸ್ವಲ್ಪ ಒಗ್ಗರಣೆ ಮಾಡಿ ಬದನೆಕಾಯಿ ಎಲ್ಲ ಹೆಚ್ಕೊತೀನಿ ನಾನು, ಒಗ್ಗರಣೆ ಮಾಡಿ ತೋರಿಸ್ತೀನಿ. ನೋಡಿ ವೀಕ್ಷಕರೇ, ನಾನು ಇಲ್ಲೊಂದು ಜಾರ್ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ಹಾಕ್ತೀನಿ ನಾನು. ಸ್ವಲ್ಪ ನಿಮ್ಗೆ ಎಷ್ಟು ಬೇಕೋ ಸ್ವಲ್ಪ, ಬದನೆಕಾಯಿ ಒಂದು ಅರ್ಧ ಕೆ ಜಿ ಇರೋದ್ರಿಂದ ಒಂದು ಸ್ವಲ್ಪ ಆದರೆ ಸಾಕಾಗುತ್ತೆ. ಒಂದು ಸ್ವಲ್ಪ ತೆಂಗಿನಕಾಯಿ ಹಾಕ್ತೀನಿ. ಸೇರಿಸ್ಬಿಟ್ಟು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಟೊಮೊಟೊ ಹಣ್ಣನ್ನು, ನಾನು ಅದನ್ನು ಸೇರಿಸ್ತೀನಿ ಈ ಕಡೆ. ನೋಡಿ, ಇದನ್ನೆಲ್ಲ ಒಂಚೂರು ರುಬ್ಕೊಬೇಕಾಗುತ್ತೆ. ನೋಡಿ, ನಾನು ಟೊಮೊಟೊ ಹಣ್ಣು ಬೇರೆ ಇದು ಮಾಡ್ಕೊಂಡಿದ್ದೆ, ಈರುಳ್ಳಿ ಬೆಳ್ಳುಳ್ಳಿ ಟೊಮೊಟೊ ಹಣ್ಣು ಶುಂಠಿ ನಾನು ಅದನ್ನು ಇದಕ್ಕೆ ಸೇರಿಸ್ತೀನಿ. ಜಾರಿಗೆ ಸ್ವಲ್ಪ ತಣ್ಣಗಾಗಿದೆ, ಇದಕ್ಕೆ ಸೇರಿಸ್ಬಿಟ್ಟು ಅದನ್ನು ರುಬ್ಕೊಳ್ಳೋಣ. ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ ಸೇರಿಸ್ತೀನಿ. ನೋಡಿ, ಸ್ವಲ್ಪ ಜೀರಿಗೆ ಸೇರಿಸ್ತೀನಿ ವೀಕ್ಷಕರೇ ಇದಕ್ಕೆ. ನೋಡಿ, ನಾನು ಒಂದೂವರೆ ಸ್ಪೂನಷ್ಟು ಜೀರಿಗೆ ಸೇರಿಸ್ತೀನಿ. ಇದು ಖಾರದ ಪುಡಿ ಸೇರಿಸ್ತೀನಿ, ಅಚ್ಚ ಖಾರದ ಪುಡಿ. ಇದಕ್ಕೆ ನನಗೆ ಖಾರಕ್ಕೆ ನನಗೆ ಒಂದೂವರೆ ಸ್ಪೂನ್ ಆದರೆ ಸಾಕಾಗುತ್ತೆ. ನೋಡಿ, ಬೇಕಾದ್ರೆ ಸೇರಿಸ್ಕೊಳ್ಳೋಣ. ನಾನು ಒಂದೂವರೆ ಸ್ಪೂನ್ ಖಾರದ ಪುಡಿ ಸೇರಿಸ್ತೀನಿ. ಮತ್ತು ಧನಿಯಾ ಪುಡಿ, ಸಾಂಬಾರು ಪುಡಿ ಇದು ಇದೊಂದು ಅರ್ಧ ಸ್ಪೂನಷ್ಟು ಸೇರಿಸ್ತೀನಿ ನಾನು. ಸಾಕು, ಇಷ್ಟ ಆಗುತ್ತೆ ಸಾಕಾಗುತ್ತೆ. ಒಂದು ಸ್ಪೂನು ಒಂದು ಮುಕ್ಕಾಲು ಸ್ಪೂನ್ ಆದರೆ ಸಾಕಾಗುತ್ತೆ. ಇದನ್ನೇ ಒಂದು ಸ್ವಲ್ಪ ಹುಣಸೆಹಣ್ಣು, ನೋಡಿ ಹುಣಸೆಹಣ್ಣು ಎಣ್ಸಿಟ್ಕೊಂಡಿದ್ದೆ, ಸ್ವಲ್ಪ ಹುಳಿ ಬೇಕಾಗುತ್ತೆ ಇದಕ್ಕೆ, ಇದನ್ನು ಸೇರಿಸ್ಕೊತೀನಿ. ಆಮೇಲೆ ಬೇಯುವಾಗ ನಾನು ಒಂದು ಸ್ವಲ್ಪ ಇದನ್ನು ಸೇರಿಸ್ಬೇಕಾಗುತ್ತೆ, ಬೆಲ್ಲ. ನಾನು ಬೇಯುವಾಗ ಸೇರಿಸ್ತೀನಿ ಅದನ್ನು. ನೋಡಿ, ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ, ಪೇಸ್ಟ್ ಮಾಡ್ಕೊಳ್ಳೋಣ. ಸಣ್ಣ ಸಣ್ಣದು ಬದನೆಕಾಯಿ ಇದ್ದರೆ ತುಂಬಿದ ಬದನೆಕಾಯಿನೇ ಮಾಡ್ಬೋದು, ಬಟ್ ಸ್ವಲ್ಪ ದೊಡ್ಡದಿದೆ, ಹಾಗಾಗಿ ನಾನು ಹೆಚ್ಚು ಹಾಕ್ಕೊಂಡಿದ್ದೀನಿ. ನೋಡಿ, ಒಂಚೂರು ನೀರು ಸೇರಿಸ್ತೀನಿ ಇದರಲ್ಲೇ. ಇದು ಒಂಚೂರು ರುಬ್ಕೊಂಬರೋಣ ವೀಕ್ಷಕರೇ. ಇದನ್ನ ಇಡ್ಸೋಕ್ಕಾಗಿದೆ. ಈ ಟೈಮಲ್ಲಿ ನಾನು ಏನು ಕಡಲೆ ಬೀಜ ಮತ್ತು ಎಳ್ಳು ತೊಗೊಂಡಿದ್ನಲ್ಲ, ಬಿಳಿ ಎಳ್ಳು ತೊಗೊಂಡಿದ್ದೆ ನಾನು, ರುಬ್ಬಿಟ್ಟು ಇಟ್ಕೊಂಡಿದ್ದೀನಿ. ನಾನು ಅದನ್ನು ಈ ಕಡೆ ಸೇರಿಸ್ತೀನಿ. ಇದನ್ನು ಸೇರಿಕೊಂಡು ಸ್ವಲ್ಪ ನುಣ್ಣಗೆ ಮಾಡ್ಕೊಳೋಣಂತೆ. ನೋಡಿ ವೀಕ್ಷಕರೇ, ನಾನು ಇಲ್ಲೊಂದು ಸ್ವಲ್ಪ ಪಾತ್ರೆ ಇಟ್ಕೊಂಡಿದ್ದೀನಿ ಇದು ಒಗ್ಗರಣೆ ಮಾಡಲಿಕ್ಕೆ. ಸ್ವಲ್ಪ ಎಣ್ಣೆ ಸೇರಿಸ್ತೀನಿ ನಾನೊಂದು ಒಂದು ಕಾಲು ಕಪ್ಪಷ್ಟು ಎಣ್ಣೆ ಸೇರಿಸ್ತೀನಿ. ಇದಕ್ಕೊಂಚೂರು ಸಾಸಿವೆ ಹಾಕ್ತೀನಿ. ಇದಕ್ಕೊಂಚೂರು ಸಾಸಿವೆ ಸೇರಿಸಿ ಒಂಚೂರು ಕರ್ಬೇವಿನ ಸೊಪ್ಪು ಹಾಕೋಣ. ನೋಡಿ, ಸಾಸಿವೆ ಒಂಚೂರು ಸಿಡಿಲಿ ವೀಕ್ಷಕರೇ.
ನೋಡಿ, ಸಾಸಿವೆ ಸಿಡಿತಾ ಇದೆ. ಈಗ ನಾನು ಕರ್ಬೇವು ಸೊಪ್ಪು ಸೇರಿಸ್ಕೊತೀನಿ ಸ್ವಲ್ಪ, ಮತ್ತು ಈರುಳ್ಳಿ ಸೇರಿಸ್ಕೊತೀನಿ. ನಾನೊಂದು ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಇದು ಉಜ್ಜುಜ್ಜ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಈ ಕಡೆ ಸೇರಿಸ್ತೀನಿ ನಾನು. ಇವೆಲ್ಲ ಒಂಚೂರು ಫ್ರೈ ಮಾಡ್ಕೊಳ್ಳೋಣ ವೀಕ್ಷಕರೇ. ಜಾಸ್ತಿ ಏನು ಮೆತ್ತಗಾಗೋದೇನು ಬೇಡ, ಪರವಾಗಿಲ್ಲ, ಮಾ ಸ್ವಲ್ಪ ಮೀಡಿಯಮ್ ಆಗಿ ಬೆಂದರೆ ಸಾಕಾಗುತ್ತೆ. ಇದು ಎಣ್ಣೆಗಾಯಿಗಲ್ವಾ, ಮತ್ತು ಬದನೆಕಾಯಿ ಹಾಕಿದಾಗ ಅದ್ರ ಜೊತೆಗೂ ಬೇಯ್ಕೊಳ್ಳುತ್ತೆ. ಹಾಗಾಗಿ ತೀರ ಕೆಂಪಗಾಗುವಂಥ ಏನು ಅವಶ್ಯಕತೆ ಇಲ್ಲ ಇದಕ್ಕೆ. ಬದನೆಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ ನಾನು, ತೊಳೆದ್ಬಿಟ್ಟು ಹೆಚ್ಚಿಟ್ಕೊಂಡಿದ್ದೀನಿ ನೋಡಿ. ಸ್ವಲ್ಪ ಇದೊಂಚೂರು ಕೆಂಪಾಗಲಿ, ಕೆಂಪಾಗೋದು ಬೇಡ, ಚೂರು ಬೇಯ್ಕೊಳ್ಳಿ ಸಾಕಷ್ಟೇ, ಒಂದು ಅರ್ಧ ಬೆಂದರೆ ಸಾಕಾಗುತ್ತೆ. ಇದು ಈರುಳ್ಳಿ ಈರುಳ್ಳಿ ತಿನ್ನುವಾಗ ಬಾಯಿ ಬಾಯಿಗೆ ಸಿಕ್ಕರೆ ಚೆನ್ನಾಗಾಗುತ್ತೆ. ರೊಟ್ಟಿಗೆ ಎಣ್ಗಾಯಿ ಜೊತೆ ತಿಂತಾಯಿದ್ರೆ ಇದು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಏನು ಬೇಯಿಸ್ಕೊಳ್ಳೋದೇನು ಬೇಡ. ಈ ಟೈಮಲ್ಲಿ ಬದನೆಕಾಯಿ ಹಾಕ್ತೀನಿ ನಾನು. ನೋಡಿ, ಬದನೆಕಾಯಿ ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಎಣ್ಣೆಯಲ್ಲಿ. ನೋಡಿ, ಸ್ವಲ್ಪ ಎಣ್ಣೆ ಫ್ರೈ ಮಾಡಿಕೊಂಡು ನಾನಿವಾಗ ಸ್ವಲ್ಪ ಅರ್ಶಿನದ ಪುಡಿ ಸೇರಿಸ್ತೀನಿ. ಇವಾಗ ಚೂರು ಅರ್ಶಿನದ ಪುಡಿ ಸೇರಿಸ್ಕೊಳ್ಳೋಣ ವೀಕ್ಷಕರೇ. ನೋಡಿ, ಒಂದು ಅರ್ಧ ಸ್ಪೂನಷ್ಟು ಅರ್ಶಿನದ ಪುಡಿ ಬೇಕಾಗುತ್ತೆ. ಒಂಚೂರು ಒಂದು ಎರಡು ನಿಮಿಷ ಒಂಚೂರು ಬೇಯಲಿ ವೀಕ್ಷಕರೇ. ಒಂದು ಎಣ್ಣೆಯಲ್ಲಿ ಫ್ರೈ ಇದ್ದರೆ ಸ್ವಲ್ಪ ಚೆನ್ನಾಗಾಗುತ್ತೆ. ಎಣ್ಣೆಗಾಯಿ ಅಂತಲೇ ಹೇಳೋದು ಅದಕ್ಕೇ. ಸ್ವಲ್ಪ ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕು, ಮತ್ತು ಎಣ್ಣೆ ಒಳಗೆ ಒಂಚೂರು ಫ್ರೈ ಮಾಡ್ಕೊಬೇಕು ಬದನೆಕಾಯಿ ವೀಕ್ಷಕರೇ, ಆವಾಗಲೇ ಅದ್ರದ್ದು ಟೇಸ್ಟು ಬರೋದು. ಹಾಗಾಗಿ ನೋಡಿ, ಒಂಚೂರು ಎಣ್ಣೆ ಒಂಚೂರು ಫ್ರೈ ಆಗಲಿ ಎಣ್ಣೆಯಲ್ಲಿ. ನೋಡಿ ವೀಕ್ಷಕರೇ, ನಾನು ಒಂದು ಎರಡು ನಿಮಿಷ ಇದನ್ನು ಒಂಚೂರು ಫ್ರೈ ಮಾಡ್ಕೊಂಡಿದ್ದೀನಿ ಎಣ್ಣೆ ಒಳಗೆ. ನೋಡಿ, ಇವಾಗ ಮಸಾಲೆ ರುಬ್ಬಿರೋದನ್ನು ಇದಕ್ಕೆ ಸೇರಿಸ್ತೀನಿ. ಜಾಸ್ತಿ ತೆಳ್ಳಗೆ ಮಾಡ್ಕೊಳ್ಳೋದು ಬೇಡ, ಒಂದು ಮೀಡಿಯಮಲ್ಲಿ ಇದ್ದರೆ ಸಾಕಾಗುತ್ತೆ. ನೋಡಿ, ಸ್ವಲ್ಪ ಉಪ್ಪು ಸೇರಿಸ್ತೀನಿ ಈ ಟೈಮಲ್ಲಿ. ನೋಡಿ, ಕೈ ಅಳತೆನಲ್ಲಿ ಹಾಕ್ತಾಯಿದ್ದೀನಿ.
ಒಂದು ಜಾರಲ್ಲಿ ಮಸಾಲೆ ಇದೆ ವೀಕ್ಷಕರೇ, ಅದನ್ನು ಈ ಕಡೆ ಸೇರಿಸ್ತೀನಿ. ಸ್ವಲ್ಪ ನೀರು ಹಾಕ್ಬಿಟ್ಟು ಇದೊಂಚೂರು ಸೇರಿಸ್ಕೊಳೋಣ. ನೋಡಿ, ನಾನು ಒಂಚೂರು ಜಾರಿಗೆ ನೀರು ಹಾಕ್ಬಿಟ್ಟು ಅದನ್ನು ಸೇರಿಸ್ಕೊತಾ ಇದ್ದೀನಿ. ಇಷ್ಟಾದರೆ ಸಾಕಾಗುತ್ತೆ ವೀಕ್ಷಕರೇ. ಸ್ವಲ್ಪ ಅದು ಬೇಯ್ಕೊಂಡ್ಲಿ. ನೋಡಿ, ಬೇಯ್ಕೊಂಡ್ರೆ ಎಣ್ಣೆಗಾಯಿ ರೆಡಿ ಆಗುತ್ತೆ. ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಬಿಟ್ಟು ಒಂಚೂರು ಗಟ್ಟಿ ಇದೆ, ಅದು ಬೇಯೋಕ್ಕೆ ಸರಿ ಹೋಗಬೇಕು. ಇನ್ನೊಂದು ಸ್ವಲ್ಪ ನೀರು ಬೇಕಾಗುತ್ತೆ ನನಗೆ. ನೋಡಿ, ಬೆಂದಾದಮೇಲೆ ನಿಮಗೆ ತೋರಿಸ್ತೀನಿ ವೀಕ್ಷಕರೇ ಯಾವ ಥರ ಬಂತು ಅಂತೇಳಿ. ನೋಡಿ ವೀಕ್ಷಕರೇ, ಇದಾಗ್ತಾ ಇದೆ ನೋಡಿ, ಆಗಿದೆ, ಈಗ ಕುದೀತಾ ಇದೆ. ಈ ಟೈಮಲ್ಲಿ ನಾನು ಮೊನ್ನೆ ಬೆಲ್ಲಕ್ಕೆ ಪಾಕಕ್ಕೆ ತಕ್ಕೊಂಡು ಇಟ್ಕೊಂಡಿದ್ದೆ ಉಂಡೆ ಕಟ್ಟಲಿಕ್ಕೆ, ಅದನ್ನು ಸ್ವಲ್ಪ ಇದೆ, ಅದನ್ನು ಇದನ್ನು ಬೆಲ್ಲ ಸೇರಿಸ್ತೀನಿ. ಬೆಲ್ಲ ಇದು ಬೆಲ್ಲನೇ ಸ್ವಲ್ಪ ಗಟ್ಟಿಯಾಗಿದೆ ಅಷ್ಟೇ. ಪಾಕ ತೆಗ್ದಿದ್ನೆಲ್ಲ ಉಂಡೆ ಕಟ್ಟಲಿಕ್ಕೆ ಅದು ಅದನ್ನೇ ಹಾಕ್ತಾಯಿದ್ದೀನಿ ನೋಡಿ. ಈಗ ಹಾಕಿದ್ರೆ ಇಷ್ಟಾದರೆ ಸಾಕಾಗುತ್ತೆ. ನೋಡಿ, ಚೂರು ಇನ್ನೊಂದು ಸ್ವಲ್ಪ ಕುದ್ರೆ ಎಣ್ಣೆಗಾಯಿ ರೆಡಿ ಆಗುತ್ತೆ. ಆಮೇಲೆ ನಿಮಗೆ ಸರ್ವ್ ಮಾಡಿ ತೋರಿಸ್ತೀನಿ ವೀಕ್ಷಕರೇ ಯಾವ ಥರ ಬಂತು ಅಂತೇಳಿ. ನೋಡಿ ವೀಕ್ಷಕರೇ, ಈ ರೊಟ್ಟಿ ರೆಡಿಯಾಗಿದೆ. ಈ ರೊಟ್ಟಿ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಅಕ್ಕಿ ರೊಟ್ಟಿ, ಬಿಸಿ ಬಿಸಿ ಅಕ್ಕಿ ರೊಟ್ಟಿ ಇದೆ. ಇದು ಎಣ್ಣೆಗಾಯಿ ರೆಡಿಯಾಗಿದೆ, ಇದು ತೋರಿಸ್ತೀನಿ ನಿಮಗೆ. ನೋಡಿ, ಇವಾಗ ಎಣ್ಣೆಗಾಯಿ ಹಾಕ್ತಿದ್ದೀನಿ ನೋಡಿ. ಬದನೆಕಾಯಿ ಎಣ್ಣೆಗಾಯಿ ತುಂಬ ಚೆನ್ನಾಗಿ ಟೇ ಬಂದಿದೆ ಇವತ್ತು ನೋಡಿ. ಇಷ್ಟ ಆದರೆ Like ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ಧನ್ಯವಾದಗಳು ವೀಕ್ಷಕರೇ.